ತ್ರಿಶಕ್ತಿ ವಾರಾಹಿ ಅಮ್ಮವರ ಅನಂತ ಆಶೀರ್ವಾದಗಳಿಂದ ಒಬ್ಬ ಗುರು ಆಗಿರುವವರು ತಮಗೆ ಶರಣಾಗತರು ಶಿಷ್ಯರೂ ಆಗಿ ಬಂದವರನ್ನು ದೈವದ ಮಾರ್ಗದತ್ತ ಹೇಗೆ ನಡೆಸುತ್ತಾರೆ ಎಂಬುದನ್ನು ನೋಡೋಣ. ತ್ರಿಶಕ್ತಿ ವಾರಾಹಿಯ ಕೃಪೆಯಿಂದ ನನ್ನ ಗುರು ದರ್ವಾಸ ಮಹರ್ಷಿಗಳ ಪವಿತ್ರ ಪದಯುಗಳಿಗೆ ನಮಸ್ಕರಿಸಿ ಇಂದು ಗುರು ಆಗಿರುವವರು ದೈವವನ್ನು ಅರಸುವವರಿಗೆ ದೈವಪ್ರಾಪ್ತಿಯ ಮಾರ್ಗವನ್ನು ಹೇಗೆ ತೋರಿಸುತ್ತಾರೆ ಎಂಬುದನ್ನು ತಿಳಿಯೋಣ. ದೇವರೆಂಬ ತತ್ವವೇ ಶತಮಾನಗಳ ಆಯಾಮ್. ದೇವರು ಇದ್ದಾರೆಯೋ ಇಲ್ಲವೋ? ದೇವರನ್ನು ನಾವು ರಚಿಸಿದ್ದೇವೋ? ದೇವರೇ ನಮ್ಮನ್ನು ರಚಿಸಿದ್ದಾರೋ? ಇಂತಹ ಪ್ರಶ್ನೆಗಳು ಅನೇಕ ಯುಗಗಳಿಂದ ಕೇಳಲ್ಪಡುತ್ತಿವೆ. ಕೆಲವರು ದೇವರೇ ಇಲ್ಲ ಎನ್ನುತ್ತಾರೆ. ಕೆಲವರು ಕಷ್ಟಪಡಿಸುವ ಕೆಲಸವೇ ದೇವರು ಎನ್ನುತ್ತಾರೆ. ಮತ್ತಿಬ್ಬರು ದೇವರೇ ಎಲ್ಲವೂ ಎನ್ನುತ್ತಾರೆ. ಕೆಲವರು ಭಕ್ತಿಯಲ್ಲಿ ಆಲ್ಮೋಸ್ಟ್ ಬೇಸರಗೊಂಡವರು ದೇವರಿಲ್ಲದೆ ಏನೂ ಇಲ್ಲ ಎಂದು ನಂಬುತ್ತಾರೆ. ಅನೇಕರು ತಮ್ಮ ಜೀವನವನ್ನೇ ಸಂಪೂರ್ಣವಾಗಿ ದೇವರಿಗೆ ಸಮರ್ಪಿಸಿದ್ದಾರೆ. ಈ ಲೋಕದಲ್ಲಿ ಎಲ್ಲ ರೀತಿಯ ಜನರು ಇದ್ದಾರೆ. ಶತಮಾನಗಳ ಕಾಲ ದೇವರೇ ಇಲ್ಲ ಎಂಬ ಮಾತು ಕೇಳಲ್ಪಟ್ಟಿದೆ. ಶತಮಾನಗಳ ಕಾಲ ದೇವರೇ ಎಲ್ಲವೂ ಎಂಬ ಮಾತು ಕೇಳಲ್ಪಟ್ಟಿದೆ. ಈ ಅಪಾರವಾದ ವಿಷಯದಲ್ಲಿ ನಾವು ಆಳವಾದ ಚರ್ಚೆಗೆ ಹೋಗುವ ಅಗತ್ಯವಿಲ್ಲ. ದೇವರನ್ನು ಒಪ್ಪದವರೂ ಸಹ ದೇವರಿಲ್ಲದಿರಬಹುದು, ಆದರೆ ನಮ್ಮೊಳಗೆ ಯಾವುದೋ ಒಂದು ಶಕ್ತಿ ಕೆಲಸ ಮಾಡುತ್ತಿದೆ ಎಂದು ಹೇಳುತ್ತಾರೆ. ದೇವರನ್ನು ಒಪ್ಪುವವರು ಅವರು ಒಂದು ಬೆಳಕಾಗಿ ಇದ್ದಾರೆ, ಅವರಿಗೆ ನಿರ್ದಿಷ್ಟ ರೂಪವಿಲ್ಲ ಎನ್ನುತ್ತಾರೆ. ಹೀಗಾಗಿ ಕೊನೆಯಲ್ಲಿ ಎಲ್ಲರೂ ಒಪ್ಪಿಕೊಳ್ಳುವುದು ಏನೆಂದರೆ ಮಾನವ ಸಾಮರ್ಥ್ಯಕ್ಕೆ ಮೀರಿದ ಯಾವುದೋ ಒಂದು ಶಕ್ತಿ ನಮ್ಮನ್ನು ನಡೆಸುತ್ತದೆ ಎಂಬುದು. ಇದನ್ನೇ ವಿಜ್ಞಾನಿಗಳು ಹೇಳುತ್ತಾರೆ, ಸಾಧಕರು ಹೇಳುತ್ತಾರೆ, ದೇವರನ್ನು ನಂಬದವರು ಇದೇ ಮಾತನ್ನು ಹೇಳುತ್ತಾರೆ. ಆ ಶಕ್ತಿಗೆ ನಾವು ಒಂದು ಹೆಸರು, ಒಂದು ರೂಪ ನೀಡುತ್ತೇವೆ, ಅದನ್ನೇ ದೇವರು ಎನ್ನುತ್ತೇವೆ. ಈ ವಿಷಯವನ್ನು ಅತಿಯಾದಾಗಿ ವಿಶ್ಲೇಷಿಸಿ ನಮ್ಮನ್ನು ಗೊಂದಲಕ್ಕೆ ತಳ್ಳಿಕೊಳ್ಳಬೇಕಾದ ಅಗತ್ಯವಿಲ್ಲ. ಮುಖ್ಯವಾದದ್ದು ಇದಷ್ಟೇ: ನನಗೆ ಒಳಗಿನ ತೃಪ್ತಿ ಬೇಕು, ನನಗೆ ದುಃಖವಿಲ್ಲದ ಜೀವನ ಬೇಕು, ನನಗೆ ನನ್ನ ಜನ್ಮದ ಉದ್ದೇಶ ತಿಳಿಯಬೇಕು, ನಾನು ಏಕೆ ಹುಟ್ಟಿದ್ದೇನೆ ಎಂಬುದನ್ನು ಕಂಡು ನನ್ನ ಜೀವನವನ್ನು ಸಾರ್ಥಕವಾಗಿಸಬೇಕು. ಇಂತಹ ಚಿಂತನೆಗಳನ್ನು ಹೊಂದಿರುವವರು ಸಹಜವಾಗಿ ಆತ್ಮೀಯತೆಗೆ ತಿರುಗಿ ಒಬ್ಬ ಗುರುವನ್ನು ಹುಡುಕಲು ಆರಂಭಿಸುತ್ತಾರೆ. ನಾವು ಒಬ್ಬ ಸತ್ಯಗುರುವನ್ನು ಸೇರಿದಾಗ ಅವರು ಮೊದಲು ನಮ್ಮಲ್ಲಿ ಶಿಸ್ತು ಮತ್ತು ಸತ್ಮೌಲ್ಯಗಳನ್ನು ಕಲಿಸುತ್ತಾರೆ. ನಂತರ ಹೇಳುತ್ತಾರೆ, ನಿನ್ನ ಆಂತರಿಕ ಚಿಂತನೆಗಳು ಶುದ್ಧವಾಗಿದ್ದು ದೈವಿಕ ಬೆಳಕಿಗೆ ಲಯವಾಗಬೇಕೆಂದರೆ ಈ ದೇವತೆಯನ್ನು ಉಪಾಸನೆ ಮಾಡು, ಈ ನಾಮವನ್ನು ಜಪ ಮಾಡು, ಈ ಮಂತ್ರವನ್ನು ಪಠಿಸು ಎಂದು. ಇವುಗಳನ್ನು ಉಪಾಸನೆ ಎಂದು ಕರೆಯಲಾಗುತ್ತದೆ. ಮುಂದಿನ ಹಂತ ಇನ್ನಷ್ಟು ಉನ್ನತವಾದುದು. ಕೆಲವರು ದೇವರನ್ನು ನೋಡುವುದಕ್ಕೆ, ದೇವರನ್ನು ಸ್ಪರ್ಶಿಸುವುದಕ್ಕೆ ಮತ್ತು ಕೊನೆಗೆ ದೇವಶಕ್ತಿಯ ಪ್ರತಿರೂಪವಾಗುವುದಕ್ಕೆ ಯೋಗ್ಯರಾಗಿರುತ್ತಾರೆ. ಇಂತಹ ಜೀವಿಗಳು ಮುಂದೆ ಇತರರಿಗೆ ಗುರುಗಳು ಆಗುತ್ತಾರೆ. ಗುರು ಶಿಷ್ಯನ ಒಳಗಿನ ದೈವಿಕ ಜ್ವಾಲೆಯನ್ನು ಎಬ್ಬಿಸಲು ಕೆಲವು ಉಪದೇಶಗಳನ್ನು ನೀಡುತ್ತಾರೆ. ಅದನ್ನೇ ದೀಕ್ಷೆ ಎನ್ನುತ್ತಾರೆ.
ದೀಕ್ಷೆ, ದೀಕ್ಷಾ, ದೀಕ್ಷಣ್ಯ ಇವು ಪರಸ್ಪರ ಸಂಬಂಧಿತ ಪದಗಳು. ಸರಳವಾಗಿ ಅರ್ಥ ಮಾಡಿಕೊಳ್ಳುವುದಾದರೆ, ಒಂದು ಜ್ವಲಿಸುವ ಬೆಂಕಿಯನ್ನು ಕಲ್ಪಿಸಿಕೊಳ್ಳಿ. ಯಾರಿಗಾದರೂ ಅಡುಗೆ ಮಾಡಲು ಬೆಂಕಿ ಬೇಕಾದರೆ ಅವರು ಸ್ವತಃ ಬೆಂಕಿ ಹಚ್ಚಬಹುದು. ಆದರೆ ಅದು ಹೊತ್ತಿ ಉರಿಯಲು ಸಮಯ ಬೇಕು. ಆದರೆ ಈಗಾಗಲೇ ಹೊತ್ತಿ ಉರಿಯುತ್ತಿರುವ ಬೆಂಕಿಯಿಂದ ಒಂದು ಕಟ್ಟಿ ತೆಗೆದುಕೊಂಡರೆ ತಕ್ಷಣವೇ ಅಲ್ಲಿ ಬೆಂಕಿ ಹೊತ್ತಿಕೊಳ್ಳುತ್ತದೆ. ಇದನ್ನೇ ದೀಕ್ಷಣ್ಯ ಎಂದು ಕರೆಯುತ್ತಾರೆ. ಗುರುವಿನ ಸಂಪೂರ್ಣವಾಗಿ ಬೆಳೆದ ಆಂತರಿಕ ಅಗ್ನಿ. ಅಲ್ಲಿ ಒಂದು ಕೋಪರಿಯನ್ನು ತೆಗೆದು ಶಿಷ್ಯನಿಗೆ ನೀಡುವುದೇ ದೀಕ್ಷೆ. ಹೆತ್ತವರು ಮಗುವಿಗೆ ಹೆಸರು ಕೊಡುವಂತೆ ಗುರು ಆತ್ಮಕ್ಕೆ ಅದರ ನಿಜವಾದ ಹೆಸರು, ಮಂತ್ರ ನೀಡುತ್ತಾರೆ. ಹೊರಗೆ ನೋಡಲು ಅದು ಹೆಸರು ಇಟ್ಟಂತೆ ಕಾಣಬಹುದು, ಆದರೆ ಆತ್ಮೀಯವಾಗಿ ಅದು ಒಳಗಿನ ದೈವ ಜ್ವಾಲೆಯನ್ನು ಎಬ್ಬಿಸುತ್ತದೆ. ಒಮ್ಮೆ ಯೋಚಿಸಿ, ನಮ್ಮ ದೇಹದ ಹೆಸರನ್ನು ನಾವು ತಿಳಿದಿದ್ದೇವೆ, ಆದರೆ ನಮ್ಮ ಆತ್ಮದ ಹೆಸರು ಏನು ಎಂದು ನಾವು ಏನಾದರೂ ಕೇಳಿದ್ದೇವೆ? ಹೆಸರಿಲ್ಲದ ಆತ್ಮ ನಿದ್ರಾವಸ್ಥೆಯಲ್ಲೇ ಇರುತ್ತದೆ. ಅದರ ನಿಜವಾದ ಮಂತ್ರರೂಪದ ಹೆಸರನ್ನು ಗುರು ಮಾತ್ರವೇ ಪ್ರಕಟಿಸಬಲ್ಲರು. ಗುರು ನಿಮ್ಮೊಳಗಿನ ದೈವಿಕ ಕಿರಣವನ್ನು ಗುರುತಿಸಿದ ಕ್ಷಣದಲ್ಲಿ ಅವರು ನಿಮಗೆ ಒಂದು ಮಂತ್ರವನ್ನು ಕೊಡುತ್ತಾರೆ. ಅದನ್ನೇ ಬೀಜ ಮಂತ್ರ ಎನ್ನುತ್ತಾರೆ. ಅದೇ ನಿಮ್ಮ ಆತ್ಮದ ನಿಜವಾದ ಹೆಸರು. ನೀನು ಆ ಮಂತ್ರವನ್ನು ಜಪಿಸಿದಾಗ ನಿನ್ನ ನಿದ್ರಿತ ಆತ್ಮ ಎಚ್ಚರಗೊಳ್ಳುತ್ತದೆ. ಅದು ಅನೇಕ ಜನ್ಮಗಳ ಅನುಭವಗಳನ್ನು, ದೈವಿಕ ಜ್ಞಾನವನ್ನು, ಸಂಸ್ಕಾರಗಳನ್ನು ಹೊತ್ತು ಎದ್ದು ಬರುತ್ತದೆ. ಅದೇ ಕಾರಣದಿಂದ ಕೆಲವರು ಯಾವುದೇ ಮೇಲ್ಮೈಯ ಶಿಕ್ಷಣವಿಲ್ಲದೆ ಜ್ಞಾನಿಗಳಾಗಿ ಬೆಳೆಯುತ್ತಾರೆ. ಉದಾಹರಣೆಗಳನ್ನು ನೋಡಿ. ಕಣ್ಣು ಕಿವಿಗಳಿಲ್ಲದ ಒಬ್ಬರು ಇಂದಿಗೂ ಯಾರೂ ಸಮನಾಗದ ಸಂಗೀತವನ್ನು ರಚಿಸಿದರು. ಹಲವಾರು ಅಕ್ಷರಜ್ಞಾನವಿಲ್ಲದವರು ಅಮರವಾದ ಗಾದೆಗಳು, ಕವನಗಳನ್ನು ರಚಿಸಿದರು. ಹೇಗೆ? ಅವರ ಎಚ್ಚರವಾದ ಆತ್ಮ ಹಿಂದಿನ ಜನ್ಮಗಳಿಂದ ಜ್ಞಾನವನ್ನು ಹೊರತೆಗೆದಿತು. ಕಾಳಿದಾಸರು ಯಾವುದೇ ಶಿಕ್ಷಣವಿಲ್ಲದೆ ಕವಿತೆ ಬರೆಯಲು ಆರಂಭಿಸಿದರು. ಅವರು ಹಿಂದಿನ ಜನ್ಮದಲ್ಲಿ ಅದನ್ನು ಪೂರ್ತಿ ಅರಿತುಕೊಂಡಿದ್ದರು. ದೇವರ ಅನುಗ್ರಹ ಸಿಕ್ಕ ಕ್ಷಣದಲ್ಲಿ ಅವರ ಒಳಗಿನ ಜ್ಞಾನ ಜಾಗೃತವಾಯಿತು. ಆದ್ದರಿಂದ ಯಾವುದಾದರೂ ಮಹತ್ವ, ಸಾಧನೆ, ಪಾವಿತ್ರ್ಯ ಇವೆಲ್ಲವೂ ಅಂತರಂಗ ದೈವ ಎಚ್ಚರವಾದಾಗ ಮಾತ್ರ ಸಂಭವಿಸುತ್ತದೆ. ಇದು ಎಲ್ಲರಿಗೂ ಸಹಜವಾಗಿ ಸಿಗದು. ಕೆಲವರಿಗೆ ಮಾತ್ರ ಈ ಭಾಗ್ಯ. ಉಳಿದವರು ಆತ್ಮೀಯವಾಗಿ ಮುಂದುವರೆಯಬೇಕೆಂದು ಬಯಸಿದರೆ ಗುರುವಿನ ಅಗತ್ಯ ಅಪಾರ. ಒಬ್ಬ ಗುರು ತನ್ನೊಳಗಿನ ದೈವಜ್ವಾಲೆಯನ್ನು ಸಂಪೂರ್ಣವಾಗಿ ಬೆಳೆಸಿಕೊಂಡಿರುವವರು ದೀಕ್ಷೆ ನೀಡುವಾಗ ಅವರು ನಿಮ್ಮ ಆತ್ಮ ನಿದ್ರಿತ ಕಿರಣವನ್ನು ಅರಿತು ಅದರ ನಿಜವಾದ ಮಂತ್ರಹೆಸರನ್ನು ಹೇಳಿ ನಿಮ್ಮೊಳಗಿನ ದೈವಜ್ವಾಲೆಯನ್ನು ಎಬ್ಬಿಸುತ್ತಾರೆ. ಆ ಕ್ಷಣದಿಂದ ನೀವು ಹೊಸ ಒಳಜೀವನವನ್ನು ಆರಂಭಿಸುತ್ತೀರಿ. ಅದೇ ಪುನರ್ಜನ್ಮ. ದೀಕ್ಷೆ ಮೂರು ರೀತಿಯಲ್ಲಿ ನೀಡಲಾಗುತ್ತದೆ. ಸ್ಪರ್ಶ ದೀಕ್ಷೆ ಗುರುವರಿಯ ಸ್ಪರ್ಶದ ಮೂಲಕ, ನಯನ ದೀಕ್ಷೆ ಗುರುವರಿಯ ದೃಷ್ಟಿಯ ಮೂಲಕ, ಆತ್ಮ ದೀಕ್ಷೆ, ಮಂತ್ರದ ಮೂಲಕ ಆತ್ಮವನ್ನು ಜಾಗೃತ ಮಾಡುವ ದೀಕ್ಷೆ. ಈ ಮೂರು ದೀಕ್ಷೆಗಳನ್ನು ಪಡೆದವರು ಸಂಪೂರ್ಣವಾಗಿ ಪರಿವರ್ತಿತರಾಗಿ ಮುಂದಿನ ಆತ್ಮೀಯ ಹಂತಕ್ಕೆ ಸಿದ್ಧರಾಗುತ್ತಾರೆ. ಆದ್ದರಿಂದ ಹೃದಯ ಒಪ್ಪುವ, ಮನಸ್ಸು ಮರುಳಾಗುವ ವ್ಯಕ್ತಿಯನ್ನು ನಿಮ್ಮ ಗುರುವಾಗಿ ಸ್ವೀಕರಿಸಿ. ವಿನಯದಿಂದ ಅವರ ಬಳಿಗೆ ಹೋಗಿ ನಿಮ್ಮ ಆತ್ಮವನ್ನು ಎಬ್ಬಿಸುವ ಮಂತ್ರವನ್ನು ಸ್ವೀಕರಿಸಿ. ಆ ಮಂತ್ರವನ್ನು ಜಪಿಸಲು ಆರಂಭಿಸಿದ ಕ್ಷಣದಿಂದಲೇ ನಿಮ್ಮ ಜೀವನ ಜಯದತ್ತ ಸಾಗಲು ಪ್ರಾರಂಭಿಸುತ್ತದೆ. ಮುಂದಿನ ಭಾಗದಲ್ಲಿ ಈ ಮೂರು ದೀಕ್ಷೆಗಳ ವಿವರವನ್ನು ಆಳವಾಗಿ ನೋಡೋಣ. ಎಲ್ಲರೂ ತ್ರಿಶಕ್ತಿ ವಾರಾಹಿ ಅಮ್ಮವರನ್ನು ಪ್ರಾರ್ಥಿಸಿ ಸಂತೋಷ ಮತ್ತು ಶಾಂತಿಯಲ್ಲಿ ಬದುಕಲಿ. ನಮೋ ವಾರಾಹಿ.